Channapatna ತಾಲೂಕು ಗೃಹ ನಿರ್ಮಾಣ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಸಂಘದ ಅಧ್ಯಕ್ಷ ಎಂ ಶಿವಮಾದು ನೇತೃತ್ವದಲ್ಲಿ ಗೃಹ ನಿರ್ಮಾಣದ ಸಂಘದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಪತ್ರಕರ್ತರಿಗಾಗಿಯೇ ನಿರ್ಮಾಣಗೊಂಡಿರುವ ತಾಲೂಕು ಗೃಹ ನಿರ್ಮಾಣ ಸಹಕಾರ ಸಂಘವಾಗಿದೆ. ಸಂಘದ ಆದಾಯ ಹೆಚ್ಚಿಸಲು ಪತ್ರಕರ್ತರು ಸಹಕರಿಸಬೇಕಾಗಿದೆ ಎಂದು ತಿಳಿಸಿದರು.
ಹಿರಿಯ ಪತ್ರಕರ್ತರಾದಂತಹ ಸನ್ಮಾನ್ಯ ಸಿ ಜಯರಾಮಣ್ಣನವರೇ, ನಮ್ಮ ಸಹಕಾರ ಸಂಘದ ಪದಾಧಿಕಾರಿಗಳಾದಂತಹ ಗುರುಮೂರ್ತಿಯವರೇ, ನಯ್ಯದ್ ಪಾಸರವರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ನಿರ್ದೇಶಕರುಗಳೇ ಮತ್ತು ಸದಸ್ಯರುಗಳೇ, ಈ ದಿನ ಸಂಘದ ಸರ್ವ ಸದಸ್ಯರ ಸಭೆಯಲ್ಲಿ ಕಾರಣಾಂತರದಿಂದ ಸಂಘದಲ್ಲಿ ಹಣ ವಹಿವಾಟು ಕಮ್ಮಿ ಇರೋದ್ರಿಂದ ಹಣ ಹೆಚ್ಚಿಗೆ ಆದಂಗೆ ನಾವು ಪತ್ರಿಕೆ ತಿಳಿಸೋದು, ಫೋನ್ ಮುಖಾಂತರ ಮಾಡೋದು, ಎಲ್ರಿಗೂ ವರದಿ ಕೊಡೋದು ಮತ್ತು ಆಮಂತ್ರಣಕ್ಕೆ ನೋಟಿಸ್ ಕಳಿಸೋದು, ಆ ರೀತಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಇವತ್ತು ನಮ್ಮ ರಾಮನಗರ ಜಿಲ್ಲೆಗೆ channapatna ಒಂದು ಪತ್ರಕರ್ತರ ಗೃಹ ನಿರ್ಮಾಣ ಮಂಡಳಿಯ ಸಹಕಾರ ಸಂಘ ನಿಜಕ್ಕೂ ಕೂಡ ಒಂದು ಅತ್ಯುನ್ನತವಾಗಿ ಮುಂದಿನ ದಿನಗಳಲ್ಲಿ ಬೆಳೀತದೆ ಅಂತ ಅನ್ನೋದು ಆಶಾಭಾವನೆ ನನಗೆ ಇದೆ. ಯಾಕೆಂದರೆ ನಮ್ಮ ಎಲ್ಲ ಪತ್ರಕರ್ತ ಮಿತ್ರ ಧುರೀಣರು ಒಳ್ಳೆ ಭಾವನೆಗಳಿಂದ, ಒಳ್ಳೆ ಅದ್ಭುತ ಕಾರ್ಯಗಳಿಂದ, ಒಳ್ಳೆ ಅವರವರ ಲಿಂಕ್ಗಳಿಗೆ ಅಂತರ ಸಂಪರ್ಕಗಳ ಮುಖಾಂತರ ನಮ್ಮ ಸಂಘಕ್ಕೆ ಮುಂದಿನ ದಿನಗಳಲ್ಲಿ ಪತ್ರಕರ್ತರಿಗೆ ನಿವೇಶನ ಕೊಡೋದೇ ಆಗಲಿ ಮತ್ತು ಅದರಿಂದ ಅತ್ಯುನ್ನತ ಮಟ್ಟಕ್ಕೆ ಬೆಳೆಯುವಂತಹ ಒಂದು ವಾತಾವರಣ ಗೃಹ ನಿರ್ಮಾಣ ಮಂಡಳಿಯ ಸಂಘದಲ್ಲಿ, ಸಹಕಾರ ಸಂಘದಲ್ಲಿ ಏರ್ಪಾಡು ಮಾಡಲಿ. ಮುಂದಿನ ದಿನಗಳಲ್ಲಿ ಏನು ಎಲ್ರಿಗೂ ಕೂಡ ನಿವೇಶನಗಳ ಹಂಚುವಂಥ ಸಂದರ್ಭದಲ್ಲಿ, ಕೊಡುವಂಥ ಸಂದರ್ಭದಲ್ಲಿ ನಾವು ತಾಲೂಕಿನ ಶಾಸಕರಿಗೆ, CP ಯೋಗೇಶ್ವರ್ಗೆ ಮತ್ತು ನಮ್ಮ ಸಚಿವರಿಗೆ ಜಮೀರ್ ಖಾನ್ ಅವರಿಗೆ ನಾವು ಕೂಡ ಈ ಸಂದರ್ಭದಲ್ಲಿ ನಾವು ಪತ್ರಕರ್ತರ ಸಂಘದ ಒಂದು ನಿವೇಶನಗಳಿಗೆ, ಎಲ್ಲ ಪತ್ರಕರ್ತರಿಗೆ ನಿವೇಶನಗಳ ಸಿಗುವಂಗೆ ಅವರಲ್ಲಿ ನಾವು ಒತ್ತಾಯಪೂರ್ವಕವಾಗಿ ಮನವಿ ಸಲ್ಲಿಸಿ ಅವ್ರಿಗೆ ಕೋರಿಕೆ ಮೇರೆಗೆ ಅವ್ರನ್ನ ನಮಗೆ ಒಂದು ಸಹಕಾರ ಮೂರ್ತಿಯಾಗಿ ಎಲ್ಲರೂ ನಮ್ಮ ಸಂಘಕ್ಕೆ ಸಹಕಾರ ನೀಡಲಿ ಅನ್ನೋ ದೃಷ್ಟಿಯಿಂದ ಎಲ್ರಿಗೂ ಇಲ್ಲಿ ಎಲ್ಲಿ ಜಮೀನಿದೆ, ಎಲ್ಲಿ ಜಾಗ ಇದೆ ಗುರುತಿಸಿ ನಗರಸಭೆ ಮುಖಾಂತರ ಅವ್ರನ್ನ ಮನವರಿಕೆ ಮಾಡಿ ಸಂಘದಲ್ಲಿ ನಿವೇಶನಗಳ ಹಂಚೋ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಭಾರ ಮಾಡ್ತೀವಿ ಅಂತ ಈ ಮೂಲಕ ಭರವಸೆ ನೀಡ್ತಾ, ಎಲ್ಲರೂ ಕೂಡ ಯಾವುದೇ ಒಂದು ತೊಂದರೆ, ಯಾವುದೇ ಒಂದು ಅಪಪ್ರಚಾರಕ್ಕೆ ತಿಳ್ಕೊಳ್ದೆ ಎಲ್ಲರೂ ಕೂಡ ಏಕಚಿತ್ತಿಂದ ಇವತ್ತು ಎಷ್ಟು ಜನ ಎಲ್ಲ ಬಂದಿದ್ದೀರಿ, ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರುಗಳು. ಆದ್ದರಿಂದ ಅದೇ ರೀತಿ ಕೂಡ ಮುಂದಿನ ದಿನಗಳಲ್ಲಿ ಕೂಡ ತಮ್ಮ ಬೆಂಬಲ, ತಮ್ಮ ಗುರಿ, ನಿಮ್ಮ ಸಹಕಾರ ಸಂಪೂರ್ಣವಾಗಿ ಸಂಘಕ್ಕೋಸ್ಕರ ಮೀಸಲಾಗಿಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಸಂಘಕ್ಕೆ ಎಲ್ಲರೂ ಬಂದಿರುವಂಥ ಎಲ್ಲ ನಿರ್ದೇಶನಗಳಿಗೆ, ಸದಸ್ಯರುಗಳಿಗೆ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಮೂರ್ತಿಗಳಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಭೆಯಲ್ಲಿ ಹಿರಿಯ ಪತ್ರಕರ್ತರಾದ ಸುಧಾ ರಾಮೇಗೌಡ, ಮತ್ತಿಕೆರೆ ಜಯರಾಮ್, ಮಂಗಳಾರಪೇಟೆ ಲಕ್ಷ್ಮೀಪತಿ, ಸೂನಾ ನಂದಕುಮಾರ್, ಅಕ್ಕು ರಮೇಶ್, ನಯಾಜ್, ಜಿ ಗುರುಮೂರ್ತಿ, ನಿರ್ದೇಶಕರಾದ DM Manjunath, Abhilash, R Shankar, Gora Srinivas, Nataraj, Uchayanadoddi Ramesh, Bevoor Yogi, R Ramesh, Tilak Raj, Venkatesh, Keshavamurthy, Kumar, DM Ravi, Pradeep Kumar, Santosh, Santosh Papanna, Suresh Kumar, Manjunath ಹಾಗೂ ಇತರರು ಹಾಜರಿದ್ದರು.